ನಮಸ್ಕಾರ ಸ್ನೇಹಿತರೆ, ಶೈಲಾ ಕನ್ನಡತಿ ವ್ಲಾಗಿಗೆ ಸ್ವಾಗತ. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಮಾಡಿಕೊಂಡು ಚಾನಲ್ನ ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡ್ದಲೇ ವಿಡಿಯೋವನ್ನು ಕೊನೆ ತನಕ ನೋಡಿ. ಇದೇ 22ನೇ ತಾರೀಕು ಶನಿವಾರ ನಮಗೆ ಕಾಲಭೈರವ ಅಷ್ಟಮಿ ಬಂದಿದೆ. ಅಷ್ಟಮಿ ತಿಥಿ ಇದೆ. ಶೀತಲ ಅಷ್ಟಮಿ ಅಂತ ಕೂಡ ನಾವು ಕರಿತೀವಿ. ಇದು ತುಂಬ ವಿಶೇಷಗಳನ್ನು ತಂದಿರುವಂತಹ, ಇದನ್ನು ನಾವು ಸದ್ಬಳಕೆ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿಯ ಸಂದರ್ಭಗಳು ಅಂತ ಬಂದಾಗ ಮಾನವನ ಜೀವನದಲ್ಲಿ ಮಿರಾಕಲ್ ಅನ್ನೋದು ನಡೆಯುತ್ತೆ. ಅವರ ಲೈಫಲ್ಲಿರುವ ಸಮಸ್ಯೆಗಳು ತುಂಬ ಕಡಿಮೆ ಆಗ್ತಾ ಹೋಗುತ್ತೆ. ಅದೃಷ್ಟದ ಬಾಗಿಲು ಅನ್ನೋದು ತೆಗೆಯುತ್ತೆ. ತುಂಬ ಜನಕ್ಕೆ ನಮಗೆ ಯಾವುದೇ ರೀತಿಯಾದ ಅದೃಷ್ಟವೂ ಸಹ ಇಲ್ಲ, ನಮಗೆ ಕಷ್ಟಗಳೇ ಜಾಸ್ತಿ ಇದೆ ಅಂದ್ಕೊಳ್ತೀವಿ ನೋಡಿ. ಆ ಥರ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಈ ರೀತಿಯ ವಿಶೇಷವಾದ ದಿನಗಳು ನಮಗಾಗಿಯೇ ಇರುವಂಥದ್ದು. ಅಷ್ಟಮಿ ತಿಥಿ ಅನ್ನೋದನ್ನೇ ವಾರಾಹಿ ಅಮ್ಮನಿಗೆ ತುಂಬ ಶಕ್ತಿಯುತವಾದ ದಿನ ಅಂತಲೇ ಹೇಳ್ಬೋದು. ಆ ದಿನ ಕಾಲಭೈರವನಿಗೆ ಪೂಜೆ ಮಾಡುವಂತಹ ಒಂದು ದಿನ. ಕಾಲವನ್ನು ನಿರ್ಣಯ ಮಾಡುವಂತಹ ಆ ಭಗವಂತನಿಗೆ ಪೂಜೆ ಮಾಡಿದ್ರೆ ಸಾಕು, ಸರ್ವ ಕಷ್ಟಗಳು ಕೂಡ ನಿವಾರಣೆಯಾಗುತ್ತದೆ, ಜನ್ಮ ದೋಷಗಳು ನಿವಾರಣೆಯಾಗುತ್ತದೆ. ಶನಿ ಪ್ರಭಾವದಿಂದ ಕಷ್ಟಗಳನ್ನು ಪಡ್ತಾ ಇದ್ದೀವಿ, ಶನಿ ದೋಷ ಇದೆ ನಮಗೆ, ಈ ದೋಷವನ್ನು ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಆಗ್ತಾ ಇಲ್ಲ. ಶ್ರೀಮಂತರಾದರೆ ದುಡ್ಡಿರುವಂತಹವರು ಅವರು ದುಡ್ಡು ಕಾಸು ಕೊಟ್ಟು ದೊಡ್ಡದಾಗಿ ಪೂಜೆಯನ್ನು ಮಾಡ್ಕೊಳ್ಬಹುದು, ಮಾಡ್ಕೊತಾರೆ. ಯಾಗ ಯತ್ನಾಳಿಗಳನ್ನು ಸಹ ಅವರು ಮಾಡ್ಕೊಳ್ತಾರೆ. ಏನೇ ದೋಷ ಇದ್ರೂ ಸಹ ಅವರು ನಿವಾರಣೆಯನ್ನು ಮಾಡ್ಕೊತಾರೆ. ದುಡ್ಡು ಕಾಸು ಇಲ್ಲ, ಸಮಸ್ಯೆಗಳು ಜಾಸ್ತಿ ಇದೆ ಅಂತ ಹೇಳೋದಾದರೆ ಅಂಥವರು ನಮ್ಮ ಹಿರಿಯರು ಅದಕ್ಕೋಸ್ಕರ ನಮಗಾಗಿ ಬಿಟ್ಟಿರುವಂತಹ ಈ ಥರ ಪರಿಹಾರಗಳನ್ನು ತಪ್ಪದೆ ಯಾರು ನಂಬಿಕೆ ಇಟ್ಟು ಮಾಡ್ಕೊಳ್ತಾರೋ ಅವರ ಜೀವನ ತುಂಬ ಚೆನ್ನಾಗಿರುತ್ತೆ, ಅದೃಷ್ಟವಂತರು ಅಂತಲೂ ಹೇಳ್ಬಹುದು. ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಮನೆಯಲ್ಲಿ ಸದಾಕಾಲ ಐಶ್ವರ್ಯ ಅನ್ನೋದು ತುಂಬಿರುತ್ತೆ. ಮಹಾಲಕ್ಷ್ಮಿಯು ಸಂಪತ್ತಿನ ಜೊತೆ ನಮ್ಮ ಮನೆಗೆ ಬರ್ತಾರೆ. ಇದು ಎಲ್ಲವೂ ಕೂಡ ನಿಜ. ಮಾಡ್ಕೊಂಡು ನೋಡಿ. ನೀವು ಮಾಡ್ಕೊಳ್ಳುವಂತಹ ಸ್ನಾನದ ನೀರಿಗೆ ಈ ಒಂದನ್ನು ಬೆರೆಸ್ಕೊಂಡು ಶನಿವಾರದ ದಿನ ಸ್ನಾನ ಮಾಡಿ. ಮಿಲಾಚಿ ಪೌಡರ್ ಅಂದರೆ ಏಲಕ್ಕಿ ಪೌಡರನ್ನು ಸ್ನಾನದ ನೀರಿಗೆ ಒಂದು ಸ್ವಲ್ಪ ಹಾಕ್ಕೊಂಡು ಪ್ರತಿನಿತ್ಯ ಸ್ನಾನಕ್ಕೆ ಈ ಪುಡಿಯನ್ನು ಮಿಕ್ಸ್ ಮಾಡ್ಕೊಂಡು ಸ್ನಾನ ಮಾಡಿದ್ರೆ ಇರುವಂತಹ ಎಲ್ಲ ದಾರಿದ್ರ್ಯಗಳು ಕೂಡ ದೂರವಾಗುತ್ತವೆ. ಅದೃಷ್ಟ ಅನ್ನೋದು ನಮ್ಮ ಕೈ ಹಿಡಿಯುತ್ತೆ. ತುಂಬ ಖುಷಿ ಆಗಿಬಿಡುತ್ತೆ. ನಮಗೆ ನಂಬಿಕೆಯೇ ಇರುವುದಿಲ್ಲ. ನಿಜವಾಗ್ಲೂ ನಮ್ಮ ಲೈಫಲ್ಲಿ ಎಲ್ಲ ಮಿರಾಕಲ್ಸ್ ಆಗ್ತಾ ಇದೆ ಅಂತಂದರೆ ಹೌದು, ನಾವು ಸ್ನಾನದ ನೀರಿಗೆ ಇದನ್ನೆಲ್ಲ ಮಿಕ್ಸ್ ಮಾಡಿ ಹಾಕ್ಕೊಂಡು ಮಾಡ್ಕೊಂಡ್ರೆ ನಮಗೆ ಅದೃಷ್ಟ ಅನ್ನೋದು ನಮ್ಮ ಕೈ ಸೇರುತ್ತೆ. ಇದನ್ನು ಸ್ನಾನದ ನೀರಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೆ ಶನಿವಾರ ಆಗಿರೋದ್ರಿಂದ ನಿಮಗೆ ಯಾವ್ದಾದ್ರು ನಾಯಿಗಳು ಸಿಕ್ಕಿದ್ರೆ, ಸುಮಾರು ಜನ ಕೆಲಸ ಕಾರ್ಯಗಳು ಅನ್ನೋದು ಬಿಟ್ಟು ಹೋಗೋದಕ್ಕಾಗೋದಿಲ್ಲ, ಪರಿಹಾರಗಳನ್ನು ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ, ಅವ್ರಿಗೆ ಸಮಯ ಇರೋದಿಲ್ಲ. ಎಲ್ಲವೂ ಕೂಡ ಆಲ್ಮೋಸ್ಟು ನಾನು ತಿಳಿಸುವಂತಹ ಪರಿಹಾರಗಳು ರಾತ್ರಿ ಹೊತ್ತು ಮಾಡಿಕೊಳ್ಳುವ ಪರಿಹಾರಗಳು. ಸೊ ಅದರಿಂದ ನಮಗೆ ಯಾವುದೇ ರೀತಿಯ ಡಿಸ್ಟರ್ಬ್ ಆಗುವುದಿಲ್ಲ. ಯಾಕೆಂದರೆ ಜೀವನದಲ್ಲಿ ಮೊದಲು ನಾವು ಕೆಲಸ ಮಾಡಬೇಕು. ಮುಖ್ಯವಾಗಿ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಕೆಲಸದಲ್ಲಿ ದೇವರನ್ನು ನೋಡಬೇಕಾಗುತ್ತೆ ಅಲ್ವಾ? ಅದಕ್ಕೆ ನೀವು ಕೆಲಸ ಮಾಡಿಕೊಂಡು ಸಂಜೆ ಬಂದು ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ಯಾರು ಫ್ರೀಯಾಗಿರ್ತಾರೆ ಸಮಯವನ್ನು ಮಾಡಿಕೊಂಡು ಕಾಲಭೈರವ ದೇವಸ್ಥಾನಕ್ಕೆ ಏನಾದರೂ ನೀವು ಹೋದರೆ ದೇವಸ್ಥಾನದಲ್ಲಿ ನೀವು ಕೂಷ್ಮಾಂಡ ದೀಪವನ್ನು ಹಚ್ಚಿ ಬನ್ನಿ. ಆ ರೀತಿ ಹಚ್ಚಿದ್ರೆ ಸರ್ವ ಕಷ್ಟಗಳು ನಿವಾರಣೆಯಾಗುತ್ತದೆ, ಸರ್ವ ಬಾಧೆಗಳು ಕೂಡ ನಿವಾರಣೆಯಾಗುವಂಥದ್ದು. ಮಾಡ್ಕೊಂಡು ನೋಡಿ, ಅದರ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಒಂದು 8 ಅಷ್ಟಮಿಯನ್ನು ಯಾರು ಸತತವಾಗಿ ಮಾಡ್ಕೊಳ್ತಾರೋ ಕೇಳಿದ್ದೆಲ್ಲ ಸಿಕ್ಕುತ್ತೆ, ಬಯಸಿದ್ದೆಲ್ಲ ನಿಮ್ಮ ಕೈಗೂಡುತ್ತೆ, ಹಣಕಾಸಿನ ಸಮಸ್ಯೆಗಳು ಮೊದಲು ದೂರ ಆಗುತ್ತೆ. ಇದನ್ನು ನೀವು ಮಾಡ್ಕೊಳ್ಬಹುದು. ಮತ್ತು ಈ ದಿನ ತುಂಬ ಈಸಿಯಾಗಿ ರಾತ್ರಿ ಮಾಡಿಕೊಳ್ಳುವ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಅಷ್ಟಮಿ ತಿಥಿಯಲ್ಲಿ ಮಾಡಿಕೊಂಡಾಗ ಅಷ್ಟ ಕಷ್ಟಗಳು ಕೂಡ ದೂರವಾಗುವಂಥದ್ದು. ಯಾಕೆ ಅಂದರೆ ಮನುಷ್ಯ ಅಂದ ಮೇಲೆ ಒಂದು ಕಷ್ಟ ಬಂದರೆ ಇನ್ನೊಂದು ಕಷ್ಟಗಳು, ಒಂದು ಕಷ್ಟ ಬಂದರೆ ನಿವಾರಣೆ ಮಾಡ್ಕೊಬಹುದು. ಎಲ್ಲ ಕಷ್ಟಗಳು ಒಟ್ಟಿಗೆ ಬಂದರೆ ನಿವಾರಣೆ ಮಾಡ್ಕೊಳ್ಳೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಆಗ ಈ ಪರಿಹಾರಗಳನ್ನು ಮಾಡ್ಕೊಂಡು ನೋಡಿ. ವಾರಾಹಿ ದೇವಿಯ ಫೋಟೋವಿದ್ದರೆ, ವಿಗ್ರಹವೇನಾದರೂ ಇದ್ದರೆ ಆ ತಾಯಿಗೆ ನೀವು ದಾಸವಾಳದ ಹೂಗಳಿಂದ ಅಲಂಕಾರ ಮಾಡಿ, ಕೆಂಪು ಹೂಗಳಿಂದ ಅಲಂಕಾರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೂ ಭೂಮಿಯ ಬೆಳೆಯುವಂತಹ ಏನೇ ತರಕಾರಿ, ಹಣ್ಣು ಆಗಿರ್ಬೋದು, ಯಾವುದಾದ್ರೂ ಒಂದು ನಿಮ್ಮ ಶಕ್ತಿಯ ಅನುಸಾರವಾಗಿ ಸಮರ್ಪಿಸಿ ಆ ತಾಯಿ ಹತ್ರ ಕೇಳ್ಕೊಳ್ಳಿ. ಫೋಟೋ ವಿಗ್ರಹ ಇಲ್ಲ ಅಂದರೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ದೀಪವನ್ನು ಹಚ್ಚಿ. ಅಷ್ಟಮಿ ಅಂದರೆ 8 ಬತ್ತಿಗಳ ದೀಪವನ್ನು ಹಚ್ಚಿ, ತುಂಬ ಚೆನ್ನಾಗಿರುತ್ತೆ. ನೀವು ಕೇಳ್ಕೊಂಡಿರೋ ಕೋರಿಕೆಗಳು ನೆರವೇರುತ್ತೆ. ಸುಮಾರು ವಿಡಿಯೋಗಳಲ್ಲಿ ಸಹ ನಾನು ತಿಳಿಸಿದ್ದೇನೆ. ಸಪ್ತಮಿ, ಅಷ್ಟಮಿ ಹಾಗೂ ಪಂಚಮಿ ತಿಥಿಗಳು ತಾಯಿಗೆ ಮಾಡಿಕೊಳ್ಳುವಂತಹ ಸರಳ ವಿಧಾನಗಳನ್ನು ಒಂದು A4 ಶೀಟನ್ನು ತೆಗೆದುಕೊಂಡು ನಿಮ್ಮ ಕೋರಿಕೆಯನ್ನು ಬರ್ಕೊಂಡು ದೀಪದ ಹತ್ರ ಇಟ್ಬಿಟ್ಟು ಸಾಕು. ಹತ್ತಿರದಲ್ಲೇ ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ. ಈ ಥರ ಸಮಸ್ಯೆಗಳು ನೀವು ಎಲ್ಲ ಪರಿಹಾರಗಳು ಮಾಡಿಕೊಂಡಾದಮೇಲೆ ಒಂದು ಬೌಲನ್ನು ತಗೊಳ್ಳಿ. ಅದರಲ್ಲಿ ನೀವು ಅಡುಗೆಗೆ ಬಳಸ್ತೀವಲ್ಲ ಆ ಸಾಸಿವೆಯನ್ನು ತಗೊಳ್ಳಿ. ಅದರಲ್ಲಿ ಸ್ವಲ್ಪ ಹಾಕಿ, ಅದಕ್ಕೆ ಸ್ವಲ್ಪ ಅರಿಶಿಣವನ್ನು ಹಾಕಿ. ಹಾಕ್ಬಿಟ್ಟಿದ್ದೆ ನೀವು 8 ಕಾಯಿನ್ಸನ್ನು ಸೇಮ್ 1 ರೂಪಾಯಿ ಆಗಲಿ, 5 ರೂಪಾಯಿ ಆಗಲಿ, 2 ರೂಪಾಯಿ ಆಗಲಿ ಹಾಕಬೇಕು. ಯಾವುದೇ ಆಗಿರಲಿ, ಯಾವುದೇ ಕಾಯಿನ್ ಆಗಿದ್ರೂ ಸಹ 8 ಒಂದೇ ಥರದ್ದು ತಗೊಳ್ಬೇಕು. ಓಂ ವಜ್ರವಾರಾಹಿ ದೇವಿಯೇ ನಮಃ ಅಂತನಾದರೂ ಹೇಳ್ಕೊಳ್ಳಿ, ಅಥವಾ ಓಂ ವಾರಾಹಿ ದೇವಿಯೇ ನಮಃ ಅಂತನಾದರೂ ಹೇಳ್ಕೊಳ್ಳಿ, ವಜ್ರಘೋಷಂ ಅಂತ ಹೇಳ್ಕೊಳ್ಳಿ. ಏನು ಬೇಕಾದರೂ ಆ ತಾಯಿ ನಾಮಗಳನ್ನು ನೀವು ಈ ಮೂಲ ಮಂತ್ರವನ್ನು ಹೇಳ್ಕೊಂಡಾಗ ಕೋರಿಕೆಗಳು ಬೇಗ ನೆರವೇರುತ್ತೆ. ಇದನ್ನು ಬೌಲಲ್ಲಿ ನೀವು ಲೀಸ್ಟ್ ಹಾಕಿರ್ತೀರಲ್ಲ, ದೇವ್ರ ಮನೆಯಲ್ಲಿ ಇಡಬೇಕಾಗುತ್ತೆ. ನೀವು ಕೇಳ್ಕೊಳ್ಳಿ. ಚೀಟಿಯಲ್ಲಿ ಏನು ಬರೀತೀರೋ ಬರೀರಿ. ಅಥವಾ ನಿಂಬೆಹಣ್ಣು ತಗೊಂಡು ಬಂದು ಕೋರಿಕೆಗಳನ್ನು ಬರ್ಕೊಂತೀವಲ್ಲ, ತುಂಬ ಬೆಸ್ಟು. ಚೆನ್ನಾಗಿರುವಂತಹ ಒಂದು ನಿಂಬೆಹಣ್ಣನ್ನು ತಗೊಂಡು ಬಂದುಬಿಟ್ಟಿದ್ದೆ. ಅದ್ರ ಮೇಲೆ ನೀವು ಈಗ ಹೇಳುವಂತಹ ಏಂಜಲ್ ನಂಬರನ್ನು ಬರ್ಕೊಳ್ಳಿ. 888 888 ಅಂತ ಬರೆದುಬಿಟ್ಟು ಬರೀ ಏಂಜಲ್ ನಂಬರನ್ನು ಬರ್ಕೊಳ್ಳಿ. ನಿಮಗೆ ಕೋರಿಕೆ ಇರುತ್ತಲ್ವ, ಕೇಳ್ಕೊಳ್ಳಿ, ಮನಸ್ಸಿನಲ್ಲೇ ಕೇಳ್ಕೊಳ್ಳಿ. ಕೇಳಿಕೊಂಡು ಈ ನಾಮಗಳಲ್ಲಿ ಯಾವುದಾದ್ರೂ ಒಂದನ್ನು ಹೇಳ್ಕೊಳ್ಳಿ. ಈ ಒಂದು ನಿಂಬೆಹಣ್ಣನ್ನು ನಿಮ್ಮ ವಾಲೆಟಲ್ಲಿ ಇಟ್ಕೋಬೇಕು. ಯಾವಾಗ ಅಂತಂದರೆ ಪೂರ್ತಿಯಾಗಿ ರಾತ್ರಿ ಮಾಡಿರ್ತೀರಲ್ಲ, ಮರುದಿನ ರಾತ್ರಿ ಫುಲ್ಲು ಇರಲಿ. ಭಾನುವಾರ ಬೆಳಗ್ಗೆ ನೀವು ಅದನ್ನು ತಗೊಂಡಿದ್ದೆ ನಿಮ್ಮ ಪರ್ಸಿನಲ್ಲಿ ಇಟ್ಕೊಳ್ಳಿ. ಒಂದು ವಾರದವರೆಗೂ ನೀವು ಇಟ್ಕೊಳ್ಳಿ, ಒಣಗೋಗ್ಬಿಡುತ್ತೆ. ಅದನ್ನು ಮತ್ತೆ ನೀವು ತುಳಿದೇ ಇರೋ ಪ್ರದೇಶದಲ್ಲಿ ಹಾಕಿ, ಅಥವಾ ನಿಮ್ಮ ಮನೆ ಹತ್ರ ಏನಾರು ಹರಿಯೋ ನೀರಿದ್ದರೆ ಅಲ್ಲಿಗಾರು ಬಿಡಿ. ಅಷ್ಟೇ ಸುಲಭವಾಗಿ ಅಷ್ಟಮಿಗಳನ್ನು, ಕೆಲವು 8 ಅಷ್ಟಮಿಗಳನ್ನು ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಎಲ್ಲವೂ ಭಾಗ್ಯವೇ ಅಂತಲೇ ಹೇಳ್ಬೋದು. ಸೌಭಾಗ್ಯ ಅಂತ ಹೇಳಿದ್ರೆ ನಮಗೆ ಸಿಕ್ಕಿರುವಂತಹ ಈ ಕಾಲಾವಕಾಶಗಳಲ್ಲಿ ಅದನ್ನು ಮಾಡಿಕೊಂಡಾಗ ನಾವು ಏನು ಬಯಸ್ತಾ ಇರ್ತೀವಿ.
ನೋಡಿ, ಮನಸ್ಸಿನಲ್ಲಿ ತಪ್ಪದೆ ತಾನಾಗಿಯೇ ಸಿಗುವುದು. ಅಷ್ಟು ಚೆನ್ನಾಗಿರುವ ರೆಮಿಡಿಯನ್ನು ತಿಳಿಸಿದ್ದೀನಿ, ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಅಷ್ಟೇ ಸುಲಭವಾಗಿ ಪರಿಹಾರ. ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಧನ್ಯವಾದಗಳು.